ನಮಸ್ತೆ ಸ್ನೇಹಿತರೆ, Vamana Trivikrama ಚಾನೆಲ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಹಿಂದೂ ಧರ್ಮೀಯರು ಭಾರತದಲ್ಲಿರುವ ಸಾವಿರಾರು ಪುಣ್ಯಕ್ಷೇತ್ರಗಳನ್ನು ಪ್ರತಿದಿನ ಸಂದರ್ಶಿಸುತ್ತಾರೆ. ಅವುಗಳಲ್ಲಿ ಪ್ರಮುಖವಾದದ್ದು ಚಾರ್ ಧಾಮ್ ಯಾತ್ರೆ. ಚಾರ್ ಧಾಮ್ ಎಂದರೆ ನಾಲ್ಕು ಧಾಮಗಳು ಅಥವಾ ನಾಲ್ಕು ಪವಿತ್ರ ತೀರ್ಥಕ್ಷೇತ್ರಗಳು ಎಂದರ್ಥ. ಪವಿತ್ರ ಭಾರತ ದೇಶದ ನಾಲ್ಕು ದಿಕ್ಕುಗಳಲ್ಲಿರುವ ಈ ನಾಲ್ಕು ತೀರ್ಥಕ್ಷೇತ್ರಗಳನ್ನು ಚಾರ್ ಧಾಮ್ ಎಂದು ಕರೆಯಲಾಗುತ್ತದೆ. ಆ ನಾಲ್ಕು ತೀರ್ಥಕ್ಷೇತ್ರಗಳೆಂದರೆ ಬದರಿನಾಥ್, ದ್ವಾರಕಾ, ಪುರಿ ಮತ್ತು ರಾಮೇಶ್ವರಂ. ಈ ನಾಲ್ಕು ಯಾತ್ರಾ ಸ್ಥಳಗಳಿಗೆ ಜೀವನದಲ್ಲಿ ಒಂದು ಬಾರಿಯಾದರೂ ಭೇಟಿ ನೀಡಿದರೆ ಜನನ ಮರಣ ಚಕ್ರದಿಂದ ಬಿಡುಗಡೆಗೊಂಡು ಮೋಕ್ಷ ಸಿಗುತ್ತದೆ ಎಂದು ಸನಾತನ ಹಿಂದೂ ಧರ್ಮೀಯರು ನಂಬಿದ್ದಾರೆ. ಈ ನಾಲ್ಕು ಪವಿತ್ರ ಸ್ಥಳಗಳಲ್ಲಿ ಮೊದಲನೆಯ ಸ್ಥಳ ಬದರಿನಾಥ್. ಇದು ದೇವಭೂಮಿ ಎಂದು ಪ್ರಸಿದ್ಧವಾಗಿರುವ ಉತ್ತರಾಖಂಡ್ ರಾಜ್ಯದಲ್ಲಿದೆ. ಇಲ್ಲಿ ಸರ್ವೋತ್ತಮನಾದ ಮಹಾವಿಷ್ಣು ಬದರಿನಾರಾಯಣ ಎನ್ನುವ ರೂಪದಿಂದ ನೆಲೆಸಿದ್ದಾನೆ. ಈ ಸ್ಥಳ ಪವಿತ್ರವಾದ ಅಳಕನಂದ ನದಿಯ ತೀರದಲ್ಲಿದೆ. ಇಲ್ಲಿನ ಸಮೀಪದ ಗುಹೆಯಲ್ಲಿ ಶ್ರೀ ವೇದವ್ಯಾಸ ದೇವರು ಮಹಾಭಾರತ ಗ್ರಂಥವನ್ನು ಬರೆದರು ಎನ್ನುವ ಪ್ರತೀತಿ ಇದೆ. ಇದು ವ್ಯಾಸಗುಹೆ ಎಂದು ಈಗಲೂ ಪ್ರಸಿದ್ಧವಾಗಿದೆ. ಇಲ್ಲಿನ ಪರ್ವತದಲ್ಲಿ ನರನಾರಾಯಣರು ಅಗೋಚರ ರೂಪದಿಂದ ಇದ್ದು ತಪಸ್ಸು ಮಾಡುತ್ತಾ ಭಾರತ ದೇಶವನ್ನು ರಕ್ಷಿಸುತ್ತಿದ್ದಾರೆ ಅಂತ ಭಾಗವತ ಪುರಾಣ ಉಲ್ಲೇಖ ಮಾಡುತ್ತದೆ. ದ್ವೈತ ಸಿದ್ಧಾಂತದ ಪ್ರವರ್ತಕರಾದ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರು ಇಲ್ಲಿಗೆ ಭೇಟಿ ನೀಡಿ ನಂತರ ವೇದವ್ಯಾಸ ದೇವರ ದರ್ಶನ ಮಾಡಿ ಅವರಿಂದ ಉಪದೇಶ ಪಡೆದರು ಎನ್ನುವ ಉಲ್ಲೇಖ ಶ್ರೀ ಮಧ್ವವಿಜಯ ಎಂಬ ಗ್ರಂಥದಲ್ಲಿದೆ. ಇಂದಿಗೂ ಶ್ರೀ ಮಧ್ವಾಚಾರ್ಯರು ಬದರಿಯಲ್ಲಿ ವೇದವ್ಯಾಸ ದೇವರ ಸೇವೆ ಮಾಡುತ್ತಿದ್ದಾರೆ ಎನ್ನುವ ಪ್ರತೀತಿ ಕೂಡ ಅನೇಕ ಜನರಲ್ಲಿ ಇದೆ. ಬದರಿ ಕ್ಷೇತ್ರದ ಮಹತ್ವದ ಬಗ್ಗೆ ಭಾಗವತ ಪುರಾಣ, ಮಹಾಭಾರತ ಮುಂತಾದ ಹಿಂದೂ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಪಾಂಡವರು ಈ ಸ್ಥಳದ ಮೂಲಕ ಸಾಗಿ ಭೂಮಿಯನ್ನು ತೊರೆದು ಸ್ವರ್ಗಲೋಕವನ್ನು ಪ್ರವೇಶಿಸಿದರು ಎಂದು ಕೂಡ ಹೇಳಲಾಗುತ್ತದೆ. ಎರಡನೆಯ ಪವಿತ್ರ ಸ್ಥಳ ದ್ವಾರಕಾ. ಇದನ್ನು ದ್ವಾರಾವತಿ ಅಂತ ಕೂಡ ಕರೀತಾರೆ. ಇದು ಗುಜರಾತ್ ರಾಜ್ಯದಲ್ಲಿದೆ. ಶ್ರೀಕೃಷ್ಣ ಪರಮಾತ್ಮ ಮಥುರಾ ನಗರದಿಂದ ವಲಸೆ ಬಂದು ಸಮುದ್ರದ ಮಧ್ಯದಲ್ಲಿದ್ದ ಈ ದ್ವಾರಕಾ ನಗರದಲ್ಲಿ ವಾಸಿಸುತ್ತಿದ್ದ. ಇದನ್ನು ಸುವರ್ಣ ದ್ವಾರಕಾ ಎಂದು ಕೂಡ ಕರೆಯಲಾಗುತ್ತದೆ. ಶ್ರೀಕೃಷ್ಣ ಪರಮಾತ್ಮ ಅವತಾರ ಸಮಾಪ್ತಿ ಮಾಡಿದ ನಂತರ ಇದು ಸಮುದ್ರದಲ್ಲಿ ಮುಳುಗಿತು ಎನ್ನಲಾಗುತ್ತದೆ. ಈಗ ಸಮುದ್ರದ ತೀರದಲ್ಲಿ ಶ್ರೀಕೃಷ್ಣನ ಭವ್ಯವಾದ ದ್ವಾರಕಾಧೀಶ ಎಂಬ ಮಂದಿರವಿದೆ. ಇಲ್ಲಿಗೆ ಪ್ರತಿನಿತ್ಯ ಸಾವಿರಾರು ಜನ ಭೇಟಿ ನೀಡಿ ಶ್ರೀಕೃಷ್ಣ ಪರಮಾತ್ಮನ ದರ್ಶನದಿಂದ ಪುನೀತರಾಗುತ್ತಾರೆ. ಮೂರನೆಯ ಪವಿತ್ರ ಸ್ಥಳ ಪುರಿ. ಇದು ಒಡಿಶಾ ರಾಜ್ಯದಲ್ಲಿದೆ. ಇಲ್ಲಿ ಮಹಾವಿಷ್ಣು ಜಗನ್ನಾಥನಾಗಿ ನೆಲೆಸಿದ್ದಾನೆ. ಎಲ್ಲ ದೇವಾಲಯಗಳಲ್ಲಿ ದೇವರ ಕಲ್ಲಿನ ಪ್ರತಿಮೆಗಳು ಕಂಡುಬಂದರೆ ಈ ಪುರಿಯ ಜಗನ್ನಾಥ ದೇವಾಲಯದಲ್ಲಿ ಮರದ ಪ್ರತಿಮೆಗಳನ್ನು ಪ್ರಮುಖವಾಗಿ ಪೂಜಿಸಲಾಗುತ್ತದೆ. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಇಲ್ಲಿನ ಪ್ರತಿಮೆಗಳನ್ನು ಶಾಸ್ತ್ರೋಕ್ತವಾಗಿ ಬದಲಾಯಿಸಲಾಗುತ್ತದೆ. ಈ ದೇವಾಲಯದಲ್ಲಿ ಪ್ರಮುಖವಾಗಿ ಮೂರು ದೇವರನ್ನು ಪೂಜಿಸಲಾಗುತ್ತದೆ. ಜಗನ್ನಾಥ, ಸುಭದ್ರ ಮತ್ತು ಬಲರಾಮ ಇಲ್ಲಿ ಪೂಜಿಸುವ ದೇವರುಗಳಾಗಿವೆ. ಇಲ್ಲಿ ಪ್ರತಿ ವರ್ಷ ನಡೆಯುವ ರಥಯಾತ್ರೆ ವಿಶ್ವಪ್ರಸಿದ್ಧವಾಗಿದೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಜನ ಸೇರುವ ಈ ಪುರಿ ಜಗನ್ನಾಥನ ರಥಯಾತ್ರೆಯಲ್ಲಿ ಬಹುದೊಡ್ಡ ರಥಗಳನ್ನು ಎಳೆಯಲಾಗುತ್ತದೆ. ರಥಯಾತ್ರೆಯ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರಿಂದ ಜೈ ಜಗನ್ನಾಥ ಎನ್ನುವ ಜಯಕಾರ ಮುಗಿಲು ಮುಟ್ಟುತ್ತದೆ. ಶ್ರೀ ಮಧ್ವಾಚಾರ್ಯರು ಇಲ್ಲಿಗೆ ಭೇಟಿ ನೀಡಿ ಜಗನ್ನಾಥ ಸ್ವಾಮಿಯ ದರ್ಶನವನ್ನು ಮಾಡಿ ಪುನೀತರಾಗಿದ್ದರು ಎನ್ನುವ ಉಲ್ಲೇಖ ಮಧ್ವ ವಿಜಯದಲ್ಲಿದೆ. ನಾಲ್ಕನೆಯ ಪವಿತ್ರ ಸ್ಥಳ ರಾಮೇಶ್ವರಂ. ಇದು ತಮಿಳುನಾಡಿನಲ್ಲಿದೆ. ಭಾರತದಲ್ಲಿರುವ ಹನ್ನೆರಡು ಪ್ರಮುಖ ಜ್ಯೋತಿರ್ಲಿಂಗಗಳಲ್ಲಿ ಇಲ್ಲಿನ ಜ್ಯೋತಿರ್ಲಿಂಗವೂ ಕೂಡ ಒಂದು. ಇಲ್ಲಿ ಶಿವ ರಾಮೇಶ್ವರನಾಗಿ ನೆಲೆಸಿದ್ದಾನೆ. ಲೋಕದೃಷ್ಟಿಯಿಂದ ಶ್ರೀರಾಮ ಇಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜಿಸಿದ ಎಂಬ ಪ್ರತೀತಿ ಇದೆ. ಆದ್ದರಿಂದ ಇದು ರಾಮೇಶ್ವರಂ ಎಂಬ ಹೆಸರಿನಿಂದ ಲೋಕಪ್ರಸಿದ್ಧವಾಗಿದೆ. ಈ ದೇವಾಲಯದ ಬಾವಿಯ ನೀರಿನಲ್ಲಿ ಪುಣ್ಯಸ್ನಾನ ಮಾಡಿದರೆ ಪಾಪಕರ್ಮಗಳು ನಾಶವಾಗುತ್ತವೆ. ರಾಮೇಶ್ವರಂನ ಯಾತ್ರೆಯನ್ನು ಮಾಡದೆ ಕಾಶಿ ಯಾತ್ರೆ ಮಾಡಿದರೆ ಕಾಶಿ ಯಾತ್ರೆ ಪರಿಪೂರ್ಣವಾಗುವುದಿಲ್ಲ ಎಂಬ ನಂಬಿಕೆ ಹಿಂದೂ ಧರ್ಮೀಯರಲ್ಲಿ ಇದೆ. ಭಾರತದ ಉತ್ತರ ದಿಕ್ಕಿನಲ್ಲಿರುವ ಬದರೀನಾಥ್, ದಕ್ಷಿಣ ದಿಕ್ಕಿನಲ್ಲಿರುವ ರಾಮೇಶ್ವರಂ, ಪೂರ್ವ ದಿಕ್ಕಿನಲ್ಲಿರುವ ಪುರಿ ಜಗನ್ನಾಥ ಮತ್ತು ಪಶ್ಚಿಮ ದಿಕ್ಕಿನಲ್ಲಿರುವ ದ್ವಾರಕಾನಾಥನ ದರ್ಶನದಿಂದ ಈ ಚಾರ್ಧಾಮ್ ಯಾತ್ರೆ ಪೂರ್ಣಗೊಳ್ಳುತ್ತದೆ.